ಎಲ್ರಿಗೂ ನಮಸ್ಕಾರ. ನಾನು ವಾಣಿ ರವಿಶಂಕರ್ ಮಾತಾಡ್ತಾ ಇರೋದು Harivubooksನವರಿಗೆ. ನಾನಿವತ್ತು ತಗೊಂಡಿರುವಂತಹ ವಸ್ತು ವಿಷಯ ಪುಸ್ತಕ ಏನಂತ ಅಂದರೆ ಮಲೆನಾಡ ಅಜ್ಜಿ, ಪ್ರಕಾಶಕರು ವೀರಲೋಕ, ಲೇಖಕಿ ಶೋಭಾರಾವ್ರವರು. ಅಜ್ಜಿ ಎನ್ನೋ ಒಂದು ಪದಕ್ಕೆ ಆ ಸ್ಥಾನಕ್ಕೇ ಹಾಗೆ ಅದಕ್ಕೆ ತೂಕ ಜಾಸ್ತಿ. ಇಲ್ಲಿ ಹಿರಿಯರು, ಅಜ್ಜಿಯರು ಅಂದರೆ ಹಿರಿಯರು ವಿವೇಕ ಮತ್ತು ಒಂದು ಭರವಸೆ ಅವರು ಮೂಲ. ಭಾವನಾತ್ಮಕವಾಗಿ ಯಾರ ಮನಸ್ಥಿತಿ ಗಟ್ಟಿ ಇರುತ್ತದೆಯೋ ಅವರು ಬದುಕನ್ನು ಬದುಕಿ ಗೆಲ್ತಾರೆ. ಇಂದಿನ ಜನಾಂಗದ ಬಹುತೇಕ ಒಂದು 85% ಯುವ ಪೀಳಿಗೆಗೆ ಇದರ ಕೊರತೆ ಇದೆ. ಎಮೋಷನಲಿ ಗಟ್ಟಿ ಇದ್ದಾಗ ಆರ್ಥಿಕವಾಗಿಯೂ ಸಹ ಮುಂದೆ ಸಬಲರಾಗಬಹುದು. ಭಾವನಾತ್ಮಕವಾಗಿ ಮತ್ತು ಆರ್ಥಿಕವಾಗಿಯೂ ಸಹ ಗಟ್ಟಿಯಾಗುವುದು ಇಂದು ಬಹಳ ಮುಖ್ಯ. ಇದು ಇಲ್ಲದಿರುವಿಕೆಗೆ ಕಾರಣ ಮಕ್ಕಳು ಬೆಳೆಯುತ್ತಿರುವ ಒಂದು ಬಾಲ್ಯ. ಇಂದು ಒಟ್ಟು ಕುಟುಂಬದ ಬದುಕು ಸಿಗದೇ ಇದ್ರೂ ಸಹ ಕೊನೆ ಪಕ್ಷ ಮಕ್ಕಳು ಅಜ್ಜ ಅಜ್ಜಿ ಒಡನಾಟದಲ್ಲಿ ಬೆಳೆದರೆ ಬದುಕಿನ ಒಂದು ಯೂನಿವರ್ಸಿಟಿ ಬಹಳಷ್ಟು ಪರೋಕ್ಷವಾಗಿ ಅರಿವಿಗೆ ಬಂದಿರುತ್ತದೆ ಮತ್ತು ಇನ್ಫ್ಲುಯೆನ್ಸ್ ಮಾಡಿರುತ್ತದೆ ಮತ್ತು ಮಕ್ಕಳ ಸುಪ್ತ ಮನಸ್ಸಿನಲ್ಲಿ ಜಾಗೃತವಾಗಿ ಇರುತ್ತದೆ. ಬಾಲ್ಯದಲ್ಲಿ ಅಜ್ಜ ಅಜ್ಜಿಯರು ಬದುಕಿನ ಮೌಲ್ಯ ಪಾಠವನ್ನು ಪ್ರೀತಿಯಿಂದ ಮುದ್ದಿಸಿ ದಂಡಿಸಿ ನಿರಾಪೇಕ್ಷೆಯಿಂದ ಅಪ್ಪಿ ಬೆಳೆಸುವ ಮೊಮ್ಮಕ್ಕಳು ಮುಂದೆ ಎಲ್ಲೋ ಹೇಗೋ ಕೂಡ ಬದುಕನ್ನು ಗೆದ್ದು ಜಯಿಸುತ್ತಾರೆ, ಬಾಳ್ತಾರೆ. ಇಂತಹ ಯೋಗ ಸಿಗದೇ ಇರುವಂತಹ ಮಕ್ಕಳು ಮುಂದೆ ಮನಸ್ಸು ಸರಿ ತಪ್ಪಿನ ಅರ್ಥ ತಿಳಿಯದೆ ಹತ್ತು ದಾರಿಯಲ್ಲಿ ಅವರ ಯೋಚನೆಗಳು ದಾಟ್ತಾ ಹೋಗುತ್ತೆ. ಇದು ಆ ಮಕ್ಕಳ ದೌರ್ಭಾಗ್ಯ ಅಂತ ಹೇಳ್ಬೋದು. ಈ ಪುಸ್ತಕ ಯಾವುದೇ ಒಂದು ವಯಸ್ಸಿನ ಹಂಗಿಲ್ಲದೆ ಓದಬಹುದಾದ ಪುಸ್ತಕ ಮತ್ತು ಇಷ್ಟು ವರ್ಷಕ್ಕೆ ಮಾತ್ರ ಅಥವಾ ಸಮಕಾಲೀನ ವಸ್ತು ವಿಷಯ ಮಾತ್ರ ಇದೆ ಎಂಬ ವ್ಯಾಲಿಡಿಟಿ ಟ್ಯಾಗ್ ಇಲ್ಲದಂತಹ ಪುಸ್ತಕ. ಮಲೆನಾಡಜ್ಜಿ ಆಕೆ ತನ್ನ ಒಡಲಿನಲ್ಲಿ ಬದುಕಿನ 60-65ರ ಅನುಭವಗಳ ಸಂಜೀವಿನಿ ಗಂಟನ್ನು ಇಟ್ಕೊಂಡಿರ್ತಾಳೆ. ಅದನ್ನೆಲ್ಲ ತನ್ನ ಜೀವನದ ಪ್ರಾಯೋಗಿಕ ತತ್ವಗಳನ್ನೆಲ್ಲವನ್ನು ಸರಳವಾಗಿ ಮನಸ್ಸಿಗೆ ನಾಟುವ ಹಾಗೆ ಹೇಳ್ತಾ ಹೋಗ್ತಾಳೆ ಈ ಮಲೆನಾಡಜ್ಜಿ ಪುಸ್ತಕದಲ್ಲಿ. ಅಮ್ಮಮ್ಮನ ಮೂಲಕ ಹಿರಿಯರು ತಮ್ಮ ಜೀವನ ಬದುಕು ಸಾರ್ಥಕಪಡಿಸಿಕೊಂಡ ಮತ್ತು ಅವರು ಹಾಕಿಕೊಟ್ಟ ಬದುಕಿನ ದಾರಿ ತೋರಿಸಿ ಹಿಂದಿನ ಪೀಳಿಗೆಗೆ ಬಹಳಷ್ಟು ವಿಷಯವನ್ನು ಮನದಟ್ಟು ಮಾಡಿಸ್ತಾ ಹೋಗುತ್ತೆ. ಓದುತ್ತಿದ್ದಂತೆ ಹೇಗೆ ಬದುಕಬೇಕು ಎನ್ನುವುದಕ್ಕೆ ಸ್ಪಷ್ಟತೆ ನೀಡುತ್ತದೆ. ಬದುಕಿನ ಷಡ್ರಸಗಳೂ ಸಹ ಇರುವ ಪುಸ್ತಕ. ಜೀವನದ ಸಾರ್ಥಕತೆ ಇರುವುದೇ ಜವಾಬ್ದಾರಿ ಮತ್ತು ಕರ್ತವ್ಯ ನಿಭಾಯಿಸುವಲ್ಲಿ ಎಂದು ಸರಳವಾಗಿ ಮನಸ್ಸಿಗೆ ಮುಟ್ಟಿಸಿ ಜೀವನ ಏನು ಅನ್ನೋದನ್ನು ಮತ್ತೆ ತಿಳಿಸಿದ್ದಾರೆ. ಇದು ನನಗೆ ತುಂಬ ಇಷ್ಟವಾಗಿರುವಂತಹ ವಿಷಯ. ಈ ರೀತಿ ಬದುಕಿದರೆ ಖಂಡಿತ ಮುಂದೆ ರಿಗ್ರೆಟ್ಸ್ ಎನ್ನುವ ಒಂದು ಪದ ಆ ವ್ಯಕ್ತಿಯ ಬದುಕಿನ ಡಿಕ್ಷನರಿಯಲ್ಲಿಯೇ ಇಣುಕುವುದಿಲ್ಲ. ಇದು ಈ ಪುಸ್ತಕದಿಂದ ನಾನು ತಿಳ್ಕೊಂಡಿರುವಂತಹ ವಿಷಯ. ಈ ಪುಸ್ತಕವನ್ನು ಎಲ್ಲರೂ ಓದಿ ಅಂಥೇಳಿ ನಾನು ಎಲ್ಲರೂ ಓದಲಿ ಅಂತೇಳಿ ನಾನು ಆಶಿಸ್ತೀನಿ.